10ನೇ ತರಗತಿಯ ವಿಜ್ಞಾನ ವಿಷಯದ ಪಾಠಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ ಮತ್ತು ಉತ್ತರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಈ ಪ್ರಶ್ನೆಗಳು ಆ್ಯನ್ಯುವಲ್ ಎಕ್ಸಾಮ್ಗೆ ಮತ್ತು ಮಿಡ್ ಟರ್ಮ್ ಎಕ್ಸಾಮ್ಗೆ ಅತ್ಯಂತ ಉಪಯುಕ್ತವಾಗಿರುವಂಥ ಪ್ರಶ್ನೆಗಳಾಗಿವೆ. ಅಧ್ಯಾಯ 9, ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ. ಒಂದನೇ ಪ್ರಶ್ನೆ, ಬೆಳಕಿನ ಪ್ರತಿಫಲನ ಎಂದರೇನು? ಉತ್ತರ, ಬೆಳಕಿನ ಕಿರಣಗಳು ಒಂದು ಮೇಲ್ಮೈ ಮೇಲೆ ಬಿದ್ದು ಮರಳಿ ಅದೇ ಮಾಧ್ಯಮದಲ್ಲಿ ಚಲಿಸುವ ವಿದ್ಯಮಾನವನ್ನು ಬೆಳಕಿನ ಪ್ರತಿಫಲನ ಅಂತ ಕರೀತಾರೆ. ಎರಡನೇ ಪ್ರಶ್ನೆ, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿ. ಉತ್ತರ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ. ಎರಡನೇದು, ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನ ಪ್ರತಿಫಲಿಸುವ ಮೇಲ್ಮೈಗೆ ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿ ಇರುತ್ತದೆ. ಮೂರನೇ ಪ್ರಶ್ನೆ, ಮೇಲ್ಮೈಗೆ ಎಳೆದ ಲಂಬದ ಗುಂಟ ಬೀಳುವ ಬೆಳಕಿನ ಕಿರಣವು ಅದೇ ಪಥದಲ್ಲಿ ಹಿಂದಿರುಗುತ್ತದೆ ಏಕೆ? ಉತ್ತರ, ಮೊದಲನೇದು, ಮೇಲ್ಮೈಗೆ ಎಳೆದ ಲಂಬದ ಗುಂಟ ಬೆಳಕಿನ ಕಿರಣವು ಬಿದ್ದಾಗ ಪತನ ಕೋನ ಅಂದರೆ angle I is equal to 0 ಆಗ್ತದೆ. ಎರಡು, ಪ್ರತಿಫಲನದ ನಿಯಮದ ಪ್ರಕಾರ ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ. Angle I is equal to angle R. ಆದ್ದರಿಂದ angle I is equal to angle R is equal to 0, ಅಂದರೆ ಇನ್ಸಿಡೆಂಟ್ ಆ್ಯಂಗಲ್ ಮತ್ತು ರಿಫ್ರಾಕ್ಟೆಡ್ ಆ್ಯಂಗಲ್ ಅವೆರಡು 0 ಆಗಿರ್ತದೆ. ಹಾಗಾಗಿ ಲಂಬದ ಗುಂಟ ಬೀಳುವ ಬೆಳಕಿನ ಕಿರಣವು ಅದೇ ಪಥದಲ್ಲಿ ಹಿಂದಿರುಗುತ್ತದೆ. ನಾಲ್ಕನೇ ಪ್ರಶ್ನೆ, ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದ ಗುಣಗಳನ್ನು ಬರೆಯಿರಿ. ಉತ್ತರ, 1, ಪ್ರತಿಬಿಂಬವು ಯಾವಾಗಲೂ ಮಿಥ್ಯ ಮತ್ತು ನೇರ ಆಗಿರ್ತದೆ. 2, ಪ್ರತಿಬಿಂಬದ ಗಾತ್ರವು ವಸ್ತುವಿನ ಗಾತ್ರದಷ್ಟೇ ಇರ್ತದೆ. 3, ವಸ್ತುವು ದರ್ಪಣದ ಮುಂದೆ ಎಷ್ಟು ದೂರದಲ್ಲಿ ಇದೆಯೋ ಅಷ್ಟೇ ದೂರದಲ್ಲಿ ದರ್ಪಣದ ಹಿಂದೆ ಪ್ರತಿಬಿಂಬವು ಉಂಟಾಗ್ತದೆ. 4, ಪ್ರತಿಬಿಂಬವು ಪಾರ್ಶ್ವಪಲ್ಲಟ ಹೊಂದಿರ್ತದೆ. ಐದನೇ ಪ್ರಶ್ನೆ, ಸತ್ಯ ಪ್ರತಿಬಿಂಬ ಮತ್ತು ಮಿಥ್ಯ ಪ್ರತಿಬಿಂಬಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿರಿ. ಉತ್ತರ, ಸತ್ಯ ಪ್ರತಿಬಿಂಬ ಮತ್ತು ಮಿಥ್ಯ ಪ್ರತಿಬಿಂಬದ ವ್ಯತ್ಯಾಸ ಹೀಗಿದೆ. ಸತ್ಯ ಪ್ರತಿಬಿಂಬ ಪರದೆಯ ಮೇಲೆ ಪಡೆಯಬಹುದಾದಂಥ ಪ್ರತಿಬಿಂಬ ಇದಾಗಿದೆ. ಮಿಥ್ಯ ಪ್ರತಿಬಿಂಬ ಪರದೆಯ ಮೇಲೆ ಪಡೆಯಲು ಸಾಧ್ಯವಿಲ್ಲದ ಪ್ರತಿಬಿಂಬವಾಗಿದೆ. ಸತ್ಯ ಪ್ರತಿಬಿಂಬ ದರ್ಪಣದ ಮುಂಭಾಗದಲ್ಲಿ ಕಂಡುಬರ್ತದೆ. ಮಿಥ್ಯ ಪ್ರತಿಬಿಂಬ ದರ್ಪಣದ ಹಿಂಭಾಗದಲ್ಲಿ ಉಂಟಾಗ್ತದೆ. ಸತ್ಯ ಪ್ರತಿಬಿಂಬ ತಲೆಕೆಳಗಾದ ಪ್ರತಿಬಿಂಬ ಆಗಿದೆ. ಮಿಥ್ಯ ಪ್ರತಿಬಿಂಬ ನೇರ ಪ್ರತಿಬಿಂಬ ಆಗಿದೆ. ಆರನೇ ಪ್ರಶ್ನೆ, ಗೋಳಿಯ ದರ್ಪಣ ಎಂದರೇನು? ಗೋಳಿಯ ದರ್ಪಣ ವಿಧಗಳನ್ನು ತಿಳಿಸಿ. ಇದು ಒಂದು ಗೋಳದ ಭಾಗವಾಗಿದ್ದು ಒಂದು ಮೇಲ್ಮೈಗೆ ಹೊಳಪನ್ನು ನೀಡಿದ್ದರೆ ಅದನ್ನು ಗೋಳೀಯ ದರ್ಪಣ ಅಂತ ಕರೀತಾರೆ. ಗೋಳೀಯ ದರ್ಪಣಗಳಲ್ಲಿ ಎರಡು ವಿಧಗಳು, ಅವುಗಳು ಯಾವುವೆಂದರೆ ನಿಮ್ನ ದರ್ಪಣ ಮತ್ತು ಪೀನ ದರ್ಪಣ.
ಏಳನೇ ಪ್ರಶ್ನೆ, ನಿಮ್ನ ದರ್ಪಣ ಮತ್ತು ಪೀನ ದರ್ಪಣಗಳಿಗಿರುವ ವ್ಯತ್ಯಾಸಗಳನ್ನು ಬರೆಯಿರಿ. ಉತ್ತರ, ನಿಮ್ನ ದರ್ಪಣ ಮತ್ತೊಂದು ಕಡೆ ಪೀನ ದರ್ಪಣ. ನಿಮ್ನ ದರ್ಪಣ ಪ್ರತಿಫಲಿಸುವ ಮೇಲ್ಮೈ ತಗ್ಗಾಗಿರ್ತದೆ. ಪೀನ ದರ್ಪಣ ಪ್ರತಿಫಲಿಸುವ ಮೇಲ್ಮೈ ಉಬ್ಬಾಗಿರ್ತದೆ. ನಿಮ್ನ ದರ್ಪಣ ಯಾವಾಗಲೂ ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬಗಳನ್ನು ಉಂಟು ಮಾಡುತ್ತದೆ. ಪೀನ ದರ್ಪಣ ಯಾವಾಗಲೂ ಮಿಥ್ಯ ಮತ್ತು ನೇರ ಪ್ರತಿಬಿಂಬಗಳನ್ನು ಉಂಟು ಮಾಡುತ್ತದೆ. ನಿಮ್ನ ದರ್ಪಣ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ. ಪೀನ ದರ್ಪಣ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ. ಎಂಟನೇ ಪ್ರಶ್ನೆ, ಇವುಗಳನ್ನು ನಿರೂಪಿಸಿ. 1. ದರ್ಪಣದ ಧ್ರುವ ಅಂದರೆ ಪೋಲ್ ಎಂದರೇನು? ಉತ್ತರ, ದರ್ಪಣದ ಪ್ರತಿಫಲಿಸುವ ಮೇಲ್ಮೈಯ ಕೇಂದ್ರ ಬಿಂದು ದರ್ಪಣದ ಧ್ರುವವನ್ನು ಪಿ ಅಕ್ಷರದಿಂದ ಸೂಚಿಸುವರು. ದರ್ಪಣದ ವಕ್ರತಾ ಕೇಂದ್ರ ಎಂದರೇನು? ಉತ್ತರ, ಇದು ಗೋಳದ ಒಂದು ಭಾಗವಾಗಿದ್ದು ಆ ಕಾಲ್ಪನಿಕ ಗೋಳದ ಕೇಂದ್ರ ಬಿಂದು ವಕ್ರತಾ ಕೇಂದ್ರ ಸಿ ಅಕ್ಷರದಿಂದ ಸೂಚಿಸುತ್ತಾರೆ. ನಿಮ್ನ ದರ್ಪಣದಲ್ಲಿ ವಕ್ರತಾ ಕೇಂದ್ರವು ದರ್ಪಣದ ಮುಂಭಾಗದಲ್ಲಿ ಇರ್ತದೆ. ಪೀನ ದರ್ಪಣದಲ್ಲಿ ವಕ್ರತಾ ಕೇಂದ್ರವು ದರ್ಪಣದ ಹಿಂಭಾಗದಲ್ಲಿ ಇರ್ತದೆ. ವಕ್ರತಾ ತ್ರಿಜ್ಯ ರೇಡಿಯಸ್ ಆಫ್ ಕರ್ವೇಚರ್ ಎಂದರೇನು? ಉತ್ತರ, ವಕ್ರತಾ ಕೇಂದ್ರ ಮತ್ತು ದರ್ಪಣ ಧ್ರುವಗಳ ನಡುವಿನ ದೂರವನ್ನು ವಕ್ರತಾ ತ್ರಿಜ್ಯ ಅಂತ ಕರೀತಾರೆ. ವಕ್ರತಾ ತ್ರಿಜ್ಯವನ್ನು ಕ್ಯಾಪಿಟಲ್ ಆರ್ ಅಕ್ಷರದಿಂದ ಪ್ರತಿನಿಧಿಸುತ್ತಾರೆ. ಪ್ರಧಾನಾಕ್ಷ ಪ್ರಿನ್ಸಿಪಲ್ ಆಕ್ಸಿಸ್ ಎಂದರೇನು? ಉತ್ತರ, ಗೋಳೀಯ ದರ್ಪಣದ ವಕ್ರತಾ ಕೇಂದ್ರ ಮತ್ತು ಧ್ರುವದ ಮೂಲಕ ಹಾದು ಹೋಗುವ ನೇರ ಸರಳ ರೇಖೆಯಾಗಿದೆ. ಪ್ರಧಾನ ಸಂಗಮ ಪ್ರಿನ್ಸಿಪಲ್ ಫೋಕಸ್ ಎಂದರೇನು? ಪ್ರಧಾನಾಕ್ಷಕ್ಕೆ ಸಮಾನಾಂತರವಾಗಿ ಬೀಳುವ ಬೆಳಕಿನ ಕಿರಣಗಳು ಪ್ರತಿಫಲನದ ನಂತರ ಪ್ರಧಾನಾಕ್ಷದ ಮೇಲೆ ಸಂಧಿಸುವ ಬಿಂದು ಇದಾಗಿದೆ. ಪ್ರಧಾನ ಸಂಗಮ ಕ್ಯಾಪಿಟಲ್ ಎಫ್ ಅಕ್ಷರದಿಂದ ಸೂಚಿಸ್ತಾರೆ. ಸಂಗಮ ದೂರ ಫೋಕಲ್ ಲೆಂತ್ ಎಂದರೇನು? ಉತ್ತರ, ದರ್ಪಣದ ಧ್ರುವ ಕ್ಯಾಪಿಟಲ್ ಪಿ ಮತ್ತು ಪ್ರಧಾನ ಸಂಗಮ ಕ್ಯಾಪಿಟಲ್ ಎಫ್ ಇದರ ನಡುವಿನ ದೂರವನ್ನು ಸಂಗಮ ದೂರ ಅಂತ ಕರೀತಾರೆ. ಸಂಗಮ ದೂರವನ್ನು ಸ್ಮಾಲ್ ಎಫ್ ಅಕ್ಷರದಿಂದ ಪ್ರತಿನಿಧಿಸುತ್ತಾರೆ. ಒಂಬತ್ತನೇ ಪ್ರಶ್ನೆ, ಸಂಗಮ ದೂರ ಸ್ಮಾಲ್ ಎಫ್ ಮತ್ತು ವಕ್ರತಾ ತ್ರಿಜ್ಯ ಕ್ಯಾಪಿಟಲ್ ಆರ್ ನಡುವಿನ ಸಂಬಂಧವನ್ನು ತಿಳಿಸಿ. ಉತ್ತರ, ಸಂಗಮ ದೂರವು ವಕ್ರತಾ ತ್ರಿಜ್ಯದ ಅರ್ಧದಷ್ಟು ಇರ್ತದೆ. ಸಂಗಮ ದೂರ small f is equal to capital R by 2. ವಕ್ರತಾ ತ್ರಿಜ್ಯವು ಸಂಗಮ ದೂರದ ಎರಡರಷ್ಟು ಇರ್ತದೆ. ವಕ್ರತಾ ತ್ರಿಜ್ಯ capital R is equal to 2F ಆಗಿರ್ತದೆ. 10ನೇ ಪ್ರಶ್ನೆ, ಪೀನ ದರ್ಪಣದ ಉಪಯೋಗಗಳನ್ನು ತಿಳಿಸಿ. ಉತ್ತರ, ಪೀನ ದರ್ಪಣಗಳನ್ನು ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಬಳಸ್ತಾರೆ ಮತ್ತು ಟೆಲಿಸ್ಕೋಪ್ಗಳಲ್ಲಿ ಇದನ್ನು ಬಳಸ್ತಾರೆ.